ಆಯಿತು. ಮುಂದೆ ಯಾರಿಗೆ ದರ್ಶನವಾಗುತ್ತದೆ ಎನ್ನುವಂತಹ ನಿರೀಕ್ಷೆಯಲ್ಲಿ ಶ್ರೀರಾಮಚಂದ್ರ ಹೇಳಿದ ಹಾಗೆ ರಾಮನಾಮವನ್ನು ಜಪಿಸ್ತಾ ಮುಂದೆ ಮುಂದೆ ಸಾಗುತ್ತಾನಂತೆ.
ಶ್ರೀರಮಣ ಮನದೆ ಯೋಚಿಸುತ್ತೆಂದ ಆ ಆ ಆ ಶ್ರೀರಮಣ ಮನದಿ ಯೋಚಿಸುತ್ತೆಂದ ಗರ್ವದಿಯು ಮೇರೆ ತಪ್ಪಿದರಲ್ಲ, ಗರ್ವದು ಮೇರೆ ತಪ್ಪಿದರಲ್ಲ, ಇದಕ್ಕೆ ಎಣೆಯಿಲ್ಲೆನ್ನುತ್ತ ನಾರಿ ಭಾಮೆಯು ಕೊಬ್ಬಿಗಳು, ನಾರಿ ಭಾಮೆಯು ಕೊಬ್ಬಿಗಳು ಸಕಲ ಪಾರುಪತ್ಯ ಬೆನಗೆ ಮೂರುಗಲಿ. ಆ ಆ
ಹೇ ನಮೋ ಜಗದ್ರಕ್ಷಕಿ, ನೀನೇ ಪರಿಪಾಲಿಸಬೇಕು, ನೀನೇ ಪರಿಪಾಲಿಸಬೇಕು. ಶ್ರೀಕೃಷ್ಣನಿರುವಂತಹ ದ್ವಾರಕೆಯಲ್ಲಿ ಪ್ರತಿಯೊಬ್ಬರೂ ಕೂಡ ಕ್ಷೇಮದಿಂದ ಇದ್ದಾರೆ ಎನ್ನುವ ಹಾಗೆ ತೀರ್ಮಾನಿಸಿಕೊಂಡೆವಂತಾದರೆ ದೀಪದ ಅಡಿಯಲ್ಲಿ ಕತ್ತಲು ಹೇಗೆ ಆವರಿಸಿಕೊಂಡಿರುವುದು ಅಂತೆಯೇ ನಮ್ಮದಾದಂತಹ ಈ ದ್ವಾರಕೆಯ ಬಗ್ಗೆ ನಾನು ಆಲೋಚಿಸಿದ್ದೇ ಇಲ್ಲ ನೋಡಿ. ಪ್ರಪಂಚದಲ್ಲಿರುವಂತಹ ಕೆಟ್ಟವುಗಳನ್ನೆಲ್ಲ ನಿಗ್ರಹಿಸಿ ಶಿಷ್ಟರನ್ನು ಪರಿಪಾಲಿಸಿದವನು. ಆದರೆ ನಮ್ಮ ದ್ವಾರಕೆಯ ಬಗ್ಗೆ ನಾನು ತಿಳಿಯದೇ ಹೋದೆನಲ್ಲ. ನಮ್ಮದಾದಂತಹ ದ್ವಾರಕೆಯಲ್ಲಿ ಇರುವವರೆಲ್ಲರೂ ಕೂಡ ಈ ಕಾಲದಲ್ಲಿ ಪ್ರತಿಯೊಬ್ಬರೂ ಕೂಡ ಮಧೋನ್ಮತ್ತರಾಗಿ ಮೆರೆಯುತ್ತಾ ಇದ್ದಾರೆ. ಯಾರು ಏಕೆ, ನನ್ನ ಮಡದಿಯಾದಂತಹ ಸತ್ಯಭಾಮೆ ಈ ಹಿಂದೆ ಬಂದಂತಹ ನರಕ ದೈತ್ಯನನ್ನು ಕೊಂದ ಆ ಬಳಿಕಲಾಗಿ ಅವಳು ಮತಾಂಧರಾಗಿ ಮೆರೆಯುತ್ತಾ ಇದ್ದಾಳೆ. ನನ್ನಕ್ಕಿಂತ ಅತಿ ಸೌಂದರ್ಯವತಿ, ನನ್ನಕ್ಕಿಂತ ಪರಾಕ್ರಮಿ ಬೇರೆ ಯಾರೂ ಇಲ್ಲ ಎನ್ನುವ ಹಾಗೆ ಮೆರೆಯುತ್ತಾ ಇದ್ದಾರೆ. ದೇವನಾಗಿ ಇದನ್ನು ನಾನು ಸಹಿಸುವುದಕ್ಕೆ ಸಾಧ್ಯ ಉಂಟೇ ಹೇಳಿ? ಖಂಡಿತವಾಗಿಯೂ ಸಾಧ್ಯವಿಲ್ಲ. ಹಾಗಂತಾದರೆ ಇವರೆಲ್ಲರ ಅಹಂಕಾರವನ್ನು ಇಳಿಸಬೇಕಂತಾದರೆ ಸರಿ ಸರಿ, ಈ ಕಾಲದಲ್ಲಿ ನನಗೊಂದು ನಾಟಕವನ್ನು ವಿರಚಿಸುವುದು ಸೂಕ್ತ. ನನ್ನ ನಾಟಕಕ್ಕೆ ಪ್ರತಿ ಕಾಲದಲ್ಲಿಯೂ ಅನುಕೂಲವಾಗುವವನು ಯಾರು? ನಾರದನಲ್ಲವೇ? ಈ ಕಾಲದಲ್ಲಿ ನಾರದನು ಬರಬೇಕಾಗಿತ್ತು. ಆತನನ್ನೇ ಕರೆಯುತ್ತೇನೆ.
ಜಯ ನಮೋ ನಾರಾಯಣ, ಭವಭಯಹರಣ, ಕರುಣಾಕರಣ, ಜಯ ನಮೋ ನಾರಾಯಣ, ನಾರಾಯಣ.
ಓ ನಾರದ!
ಸರಸವಾದ ಮುನಿವರನ ಕಡೆಯ ಆ.
ಏನಿದು?
ಆ.